ಇಲ್ಲಿ ಒಂದರಲ್ಲಿ ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. 11ರಲ್ಲಿ 5 ಕಳೆದರೆ 6, 0ಯಲ್ಲಿ 3 ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. 10ರಲ್ಲಿ 3 ಕಳೆದರೆ 7, 6ರಲ್ಲಿ 8 ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ನಾವು ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇಲ್ಲಿ 8 ಉಳಿಯುತ್ತೆ. ಇಲ್ಲಿ 3ರಲ್ಲಿ 2 ಕಳೆದರೆ 1, 1ರಲ್ಲಿ 1 ಕಳೆದರೆ 0. ಈಗ ನಾವು ಇಲ್ಲಿ ಉಳಿದಿರುವ 0ಯನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಈಗ ನಾವು ಮೊದಲನೆಯ ಹಾಗೆ ಮೊದಲು ಮಾಡಿದ ಹಾಗೆ ಈ 3 ಅಂಕಿಯನ್ನು ಬಿಟ್ಟು ಬರೀ 2ರಿಂದ ಭಾಗಿಸೋಣ. ಹಾಗೂ ಇಲ್ಲಿ ಕೂಡ ಈ 3 ಅಂಕಿಗಳು ಇಲ್ಲ, ಬರೀ 18 ಇದೆ ಅಂತ ತಿಳಿದುಕೊಳ್ಳೋಣ. 2ರ ಮಗ್ಗಿಯಲ್ಲಿ 18 ಇದೆ, 2 9 18 ಹೋಗುತ್ತದೆ. ಆದರೂ ಕೂಡ ನಾವು ಒಂದು ಕಡಿಮೆ ಅಂಕಿಯಿಂದ ಭಾಗಿಸೋಣ. 2 8 16 ನಾವು ತಗೊಳ್ಳೋಣ. 2 8 16 ಹೀಗೆ ನಾವು ತೆಗೆದುಕೊಳ್ಳೋಣ. ಈಗ ನಾವು ಈ 8ರಿಂದ ಈ 4 ಅಂಕಿಗಳನ್ನು ಗುಣಾಕಾರವನ್ನು ಮಾಡೋಣ. ಮೊದಲನೇದಾಗಿ ನಾವು 8ರಿಂದ 5ನ್ನು ಗುಣಾಕಾರವನ್ನು ಮಾಡೋಣ. ಇಲ್ಲಿ ನಾವು ಬರೆದುಕೊಳ್ಳೋಣ 8 5 40. ಈ 4 ನಾವು ಇಲ್ಲಿ ಹಾಗೆ ಇಟ್ಟು ಈ 0ಯನ್ನು ನಾವು ಇಲ್ಲಿ ಬರೆದುಕೊಳ್ಳೋಣ. ಈ 4 ಹಾಗೆ ಇಲ್ಲಿ ಇರಲಿ, ಈ 0ಯನ್ನು ಇಲ್ಲಿ ಬರೆದುಕೊಳ್ಳೋಣ. ಈಗ ನಾವು 8ರಿಂದ 4ಕ್ಕೆ ಗುಣಾಕಾರವನ್ನು ಮಾಡೋಣ. 8 4 32. ಈ 32ರಲ್ಲಿ ಈ 4 ಕೂಡಿಸ್ಕೋಬೇಕು. 33, 34, 35, 36. ಈ 3 ಇಲ್ಲೇ ಇರಲಿ, ಇಲ್ಲಿ ನಾವು 6ನ್ನು ಬರೆದುಕೊಳ್ಳೋಣ. ಈಗ ನಾವು 8ರಿಂದ 5ಕ್ಕೆ ಗುಣಾಕಾರ ಮಾಡಿದ್ವಿ, 8ರಿಂದ 4ಕ್ಕೆ ಮಾಡಿದ್ವಿ. ಈಗ 8ರಿಂದ 3ಕ್ಕೆ ಗುಣಾಕಾರವನ್ನು ಮಾಡೋಣ. 8 3 24. ಈ 24ರಲ್ಲಿ ನಾವು 3ನ್ನು ಕೂಡಿಸ್ಕೋಬೇಕು. 25, 26, 27. ಈ 2 ಇಲ್ಲಿ ಇಡೋಣ, ಇಲ್ಲಿ 7ನ್ನು ಬರೆದುಕೊಳ್ಳೋಣ. ಈಗ ನಾವು 8ರಿಂದ 2ಕ್ಕೆ ಗುಣಾಕಾರವನ್ನು ಮಾಡೋಣ. 8 2 16. ಈ 16ರಲ್ಲಿ ಈ ಕೈಲ 2 ನಾವು ಇಲ್ಲಿ ಬಿಟ್ಟಿದ್ವಲ್ಲ, ಇದನ್ನು ನಾವು ಪ್ಲಸ್ ಮಾಡಿಕೊಳ್ಳೋಣ. 16ರಲ್ಲಿ 2 ಕೂಡಿಸಿದರೆ 18.
0, 6ರಲ್ಲಿ 6 ಹೋದರೆ 0, 7ರಲ್ಲಿ 7 ಹೋದರೆ 0, 8ರಲ್ಲಿ 8 ಹೋದರೆ 0, 1ರಲ್ಲಿ 1 ಕಳೆದರೆ 0. ಈಗ ನಾವು 2345ರಿಂದ ಈ ಸಂಖ್ಯೆಯನ್ನು ಭಾಗಾಕಾರ ಮಾಡಿದಾಗ ನಮ್ಮ ಉತ್ತರ 2458 ಬರುತ್ತೆ. ನಾವು ಇಲ್ಲಿ ಏನು ಮಾಡಿದ್ವಿ, ಈ 3 ಅಂಕಿಗಳನ್ನು ಇಲ್ಲಿ ಇಲ್ಲ ಅಂತ ತಿಳಿದುಕೊಂಡಿದ್ವಿ. ಹಾಗೂ ಇಲ್ಲಿ ಕೂಡ ಬರೀ ಈ 4 ಸಂಖ್ಯೆಯನ್ನು ನಾವು ಭಾಗಾಕಾರವನ್ನು ಮಾಡಿದ್ವಿ. ಇಲ್ಲಿ ನಾವು ಈ ಇಷ್ಟು ಸಂಖ್ಯೆ ಬಿಟ್ಟು ಬರೀ ಇಲ್ಲಿ 5 ಇದೆ ಅಂತ ತಿಳಿದುಕೊಂಡಿದ್ವಿ, ಇಲ್ಲಿ ಬರೀ 2 ಇದೆ ಅಂತ ತಿಳಿದುಕೊಂಡಿದ್ವಿ. ಆಗ ನಾವು 2ರ ಮಗ್ಗಿಯಲ್ಲಿ 5 ಇಲ್ಲ, 4 ಇದೆ, ಇದು ಭಾಗ ಹೋಗುತ್ತದೆ ಅಂತ ನಾವು 2 2 4, ಇಲ್ಲಿ 4 ನಾವು ಬರೀಲಿಲ್ಲ, ಬರೀ 2 2 ಇಷ್ಟೇ ಬರೆದುಕೊಂಡಿದ್ವಿ. ಈ 2ರಿಂದ ನಾವು ಈ 4 ಸಂಖ್ಯೆಯನ್ನು ಗುಣಾಕಾರವನ್ನು ಮಾಡಬೇಕು. ಮೊದಲು 2 5 10, ಈ 0ಯನ್ನು ನಾವು ಇಲ್ಲಿ ಇಟ್ಟಿದ್ವಿ, 1 ಕೈಲ ಹಾಗೆ ಇಲ್ಲಿ ಬಿಡಬೇಕು. ನೆಕ್ಸ್ಟ್ ಈ 2ರಿಂದ 2 4 8, ಈ 8ರಲ್ಲಿ ಕೈಲ 1 ಕೂಡಿಸಿದರೆ 9, ಅದನ್ನು ನಾವು ಇಲ್ಲಿ ಬರೆದಿದ್ದೇವೆ. ನೆಕ್ಸ್ಟ್ ಈ 2ರಿಂದ 3ಕ್ಕೆ ಗುಣಾಕಾರ, ಈ 2ರಿಂದ 2ಕ್ಕೆ ಗುಣಾಕಾರ, ಹಾಗೆಯೇ ಮಾಡ್ಕೊತ ನಾವು ಇಲ್ಲಿ ಈ ಸಂಖ್ಯೆಯಲ್ಲಿ ಈ ಸಂಖ್ಯೆಯನ್ನು ಮೈನಸ್ ಮಾಡಿದ್ವಿ. ನಂತರ ನಾವು ಈ 0ಯನ್ನು ಕೆಳಗಡೆ ಇಳಿಸ್ಕೋಬೇಕು. ಆಗ ಕೂಡ ನಾವು ಈ 3 ಅಂಕಿಯನ್ನು ಬಿಟ್ಟು ಹಾಗೂ ಈ 3 ಬಿಟ್ಟು ಬರೀ ಈ 2 ಹಾಗೂ ಇಲ್ಲಿ 10 ಇದೆ ಅಂತ ತಿಳಿದುಕೊಳ್ಳಬೇಕು. ಆಗ ಇದು 2ರಿಂದ 10 ಭಾಗ ಹೋಗುತ್ತದೆ, 2 5 10. ಆಗ ನಾವು ಏನು ಮಾಡಬೇಕು, 2 5 10 ಅದನ್ನು ನಾವು ತಗೋಬಾರ್ದು, ಅದಕ್ಕಿಂತ ಚಿಕ್ಕದು ಯಾವುದೆಂದರೆ 8 ಬರುತ್ತೆ. ಹಾಗಾಗಿ ನಾವು 2 4 ಇಲ್ಲಿ ಬರೆದಿದ್ವಿ. ಈ 4ರಿಂದ ಕೂಡ ನಾವು ಇಲ್ಲಿ ಒಮ್ಮೆ 5ರ ಜೊತೆ, ಒಮ್ಮೆ 4ರ ಜೊತೆ, ಒಮ್ಮೆ 3ರ ಜೊತೆ, ಒಮ್ಮೆ 2ರ ಜೊತೆ ಗುಣಾಕಾರವನ್ನು ಮಾಡಿದ್ವಿ. ಇವೇ ಸಂಖ್ಯೆಯನ್ನು ನಾವು ಇಲ್ಲಿ ಇಟ್ಟುಕೊಂಡಿದ್ವಿ. ಹಾಗಾಗಿ ಈ ಟ್ರಿಕ್ಸ್ ನಿಮಗೆ ಇಷ್ಟವಾದರೆ ಕಮೆಂಟ್ನಲ್ಲಿ ಬೆಸ್ಟ್ ಅಂತ ಕಮೆಂಟ್ ಮಾಡಿ.
ಇವತ್ತಿನ ಲೈವ್ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ವಿಡಿಯೋವನ್ನು ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ.